ಮೇಲೆ ಅವರು ಒಂದು ಸೈಡ್ ಪೊಲಿಟಿಕಲಿ ಡಿಸಿಷನ್ ತಗೋತಾರೆ ಇ ಡಿ ಐ ಟಿ ಸಿ ಬಿ ಐ ಯಾವುದೇ ತನಕ ಸಂಸ್ಥೆಗಳಿದ್ರು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಈಗ ರಾಜಭವನಗಳನ್ನೂ ಸಹ ರಾಜಕೀಯ ಕಚೇರಿಯಾಗಿ ಮಾಡ್ಕೋತಾ ಇದ್ದಾರೆ ಅವರ ಆಫೀಸ್ ಕಚೇರಿಯಾಗಿ ಇದು ಒಂದೇ ರಾಜ್ಯದಲ್ಲೆಲ್ಲ ಸಾಕಷ್ಟು ರಾಜ್ಯಗಳಲ್ಲಿ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ನಾವು ರಾಜ್ಯಪಾಲರಿಗೆ ಸಂವಿಧಾನ ಹುದ್ದೆಯದು ಸೊ ಯಾವುದೇ ಕಾರಣಕ್ಕೆ ನೀವು ಹುದ್ದೆಯಿಂದ ನಿಮ್ಮನ್ನು ಬದಲಾವಣೆ ಮಾಡಿದ್ರು ಇಂಥ ಫೋರ್ಸಬಲಿ ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ವಿನಂತಿ ನಾವು ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿ ಸಲಹೆ ಕೊಟ್ಟಂಥದ್ದನ್ನ ಕನಿಷ್ಠ ಕನ್ಸಿಡ್ರ್ ಮಾಡಲಿಲ್ಲ ಅವರು ತೀರ್ಮಾನ ಮಾಡೋದು ಬೇರೆ ಅದ್ರ ಬಗ್ಗೆ ರೆಫರೆನ್ಸ್ ಇಲ್ಲದೇ ಇವತ್ತು ಇಡೀ ನಮ್ಮ ಸಿದ್ದರಾಮಯ್ಯನವ್ರಿಗೆ ಯಾವುದೇ ಅವಕಾಶ ಇಲ್ಲದಲ್ಲೇ ಅವರು ಪ್ರಾಸಿಕ್ಯೂಷನ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಸೊ ಹಿಂದೆ ಕುಮಾರಸ್ವಾಮಿಯವರು ಜನಾರ್ದನ್ ರೆಡ್ಡಿಯವರು ನಿರಾಣಿ ಶಶಿಕಲಾ ಜೊಲೆ ಇವ್ರು ನಾಲ್ಕು ಜನದು ಒಂದು ವರ್ಷದಿಂದನೂ ಇದೆ ಅವರು ಯಾರೋ ಸಾಮಾನ್ಯ ಜನ ಕೊಟ್ಟಿದಂಥ ಅಲ್ಲ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಕೊಟ್ಟಿರ್ತಕ್ಕಂಥ ಅನುಮತಿ ಕೇಳಿರ್ತಕ್ಕಂಥ ಅದನ್ನು ಕೊಟ್ಟಿಲ್ಲ ಅಂದರೆ ಬಹುಶಃ ಇದೆಲ್ಲ ರಾಜಕೀಯ ತೀರ್ಮಾನಗಳು ಮತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು ಜನತಾದಳ ಕೇಂದ್ರ ಸರ್ಕಾರ ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ದಾರೆ ಅವರು ಇದಕ್ಕೆಲ್ಲ ಒಂದು ದಿವಸ ಉತ್ತರ ಪ್ರಜಾಪ್ರಭುತ್ವದಲ್ಲಿ ಜನಕ್ಕೆ ಅರ್ಥ ನಿಧಾನ ಆಗ್ಬೋದು ಬಟ್ ಅದರ ಉತ್ತರಂತೂ ಸಿಗುತ್ತೆ ಅದೇ ಕುಮಾರಸ್ವಾಮಿಯವ್ರದು ನವಂಬರ್ನಲ್ಲಿ ಕೊಟ್ಟಿದ್ದಾರೆ ಇನ್ನೂವರೆಗೂ ಕೊಟ್ಟಿಲ್ಲ ಅವರು ಅನುಮತಿ ಕೊಡಬೇಕಲ್ಲ ಸಿದ್ದರಾಮಯ್ಯ ಅವ್ರದ್ದು ಏನು ಇಲ್ದಲ್ಲೇ ಕೊಟ್ಟ ಮೇಲೆ ಕುಮಾರಸ್ವಾಮಿಯವ್ರದ್ದು ತನಿಖೆ ಎಲ್ಲ ಮುಗ್ದೇ ಅನುಮತಿ ಕೇಳಿದ್ರೂ ಕೊಡಬೇಕಲ್ಲ ಕೊಟ್ಟಿಲ್ಲ ಅಂತಂದ್ರೆ ರಾಜಕೀಯವಾಗಿದ್ದಾರೆ ನೋಡೋಣ ಅದೇನು ಎಷ್ಟು ದಿವಸ ಇದನ್ನು ಈ ಥರದ ಆಟವನ್ನು ಕೇಂದ್ರ ಸರ್ಕಾರ ರಾಜ್ಯಪಾಲರು ಸಿ ಬಿ ಐ ಮೂಲಕ ಇ ಡಿ ಮೂಲಕ ಐ ಡಿ ಮೂಲಕ ಮಾಡಿಸ್ತಾರೆ ನೋಡೋಣ